ಅಯ್ಯೋ ನಿಮ್ಮ ಅಜ್ಜಿ ನಾನು ಎದ್ಕೊಂಡು ಏಯ್ ಹೋಗಲಿ, ಬೈತಾರೆ ಹೋಗೋ, ಹೊಡಿತಾರೆ ಅವರು, ಹೋಗು ಹೋಗು, ನೀವು ಎಲ್ಲ ಬಂದ್ಬಿಟ್ಟವ್ರಲ್ಲೋ, ಏಯ್ ಯಾಕೋ ತಳ್ತೀರ ಬಾಗ್ಲನ್ನ, ಏಯ್ ಹೋಗ್ರಲಿ.
ಒಂದು ಟ್ರೇಲಿ ಇಟ್ಟಿರೋದನ್ನೇ ಇನ್ನೊಂದು ಟ್ರೇಗೆ ಹಾಕ್ಬಿಟ್ಟಿರ್ತಾರೆ. ಇನ್ನೊಂದು ಟ್ರೇಯಿಂದ ಏನು ಮಾಡ್ತಾರೆ ಅಂದರೆ ಆ ಬ ಇದರೊಳಗೆ ಲಾಸ್ಟು ಒಂದು ಟೇಬಲಿಂದ ಈ ಲಾಸ್ಟ್ ಎಂಡಿಗೆ ಬಂದ್ಬಿಟ್ಟಿರುತ್ತೆ ಒಂದೊಂದು ಜ್ಯುವೆಲರಿ. ಸೊ ಹಂಗೆ ಮಾಡಿಬಿಟ್ಟಿರ್ತಾರೆ. ಕೆಲವೊಂದು ಕವರ್ ತೆಗೆಯೋದು ಹಾಕೋದು ಮಾಡಿಬಿಟ್ಟು ಕವರೆಲ್ಲ ಹೋಗಿಸ್ಬಿಡ್ತಾರೆ. ಮತ್ತು ನನಗೆ ತುಮಕೂರು ಸ್ಟಾಲಲ್ಲಿದ್ದಾಗ ಹತ್ತು ಹದಿನೈದು ವರ್ಷದಿಂದ ಯೂಸ್ ಮಾಡ್ತಿರೋರು ಬಂದು ನನ್ನ ಹತ್ರ ಟೆರಕೋಟ ಜ್ಯುವೆಲರಿ ತೊಗೊಂಡು, ಸೊ ತುಂಬ ಖುಷಿ ಆಯಿತು. ಅಷ್ಟು ವರ್ಷ ಯೂಸ್ ಮಾಡಿದ್ದೀನಿ, ಏನೂ ಆಗಿಲ್ಲ ಅಂತ ಹೇಳಿದ್ರು. ಎಲ್ಲನೂ ಬೇಗ ಬೇಗ ಇದು ಮಾಡಿಬಿಡ್ತಾನೆ ಅವ್ನು, ತೀಟೆ ಜಾಸ್ತಿ, ಎಲ್ಲ ಕಿತ್ತಾಕ್ಬಿಟ್ಟು ಅದ್ರ ಪಾರ್ಟ್ಸ್ ಎಲ್ಲ ಮುರಿದು ಮೂಲೆಗೆ ಹಾಕಿರ್ತಾನೆ. ಇದನ್ನು ತೊಗೊಂಡೋದ್ರೆ ಯಾವಾಗ ಮುರಿದು ಮೂಲೆಗೆ ಹಾಕ್ತಾನೋ ಗೊತ್ತಿಲ್ಲ.
ಸ್ಟೇಷನಲ್ಲಿ ಟ್ರೈನ್ ಹತ್ತಿದ್ದು ಶಿವಮೊಗ್ಗದಲ್ಲಿ ಕರೆಕ್ಟಾಗಿ ಹತ್ತು ಮುಕ್ಕಾಲಾಗಿತ್ತು. ಸೊ ಎಲ್ಲರೂ ನಿದ್ದೆ ಮಾಡ್ತಾಯಿದ್ದಾರೆ. ಆಮೇಲೆ ಟ್ರೈನ್ ಹತ್ತಂದಮೇಲೆ ನನಗೆ ಮಾತ್ರ ನಿದ್ದೆ ಬರ್ತಿಲ್ಲ, ಚಳಿ ಇದ್ದರೆ ನಂಗೆ ನಿದ್ದೆ ಬರೋಲ್ಲ. ಸೊ ಎಲ್ಲರೂ ನಿದ್ದೆ ಹೊಡಿತವ್ರು ಗೊರ್ರ ಅಂತ, ನನಗೆ ಮಾತ್ರ ಯೋಚನೆ ಹತ್ಕೊತೈತೆ. ಯಾಕಂದರೆ ಸ್ವೆಟ್ರ್ ತಗೊಳ್ಳೋದು ಮರ್ತ್ಬಿಟ್ಟೆ. ಅವನು ರಾಮಕೃಷ್ಣ ಬೇರೆ ಮಲ್ಕೊಂಬಿಟ್ಟಿದ್ದ. ಅಯ್ಯೋ ಅವ್ನು ಮಲ್ಕೊಂಬಿಟ್ನಲ್ಲ, ಇವಾಗ ಏನಪ್ಪ ಮಾಡೋದು ಅಂದ್ಕೊಂಡೆ. ಅದಕ್ಕೆ ನಿದ್ದೆ ಬಂದಿಲ್ಲ. ಆಮೇಲೆ ಸ್ಟೇಷನ್ ಬಂತು ಅಂದ್ಬಿಟ್ಟು ಇಳಿಬೇಕಾಗಿತ್ತು. ಸೊ ಹಂಗೆ ರೆಸ್ಟ್ ರೂಮ್ಗೆ ಹೋಗಿ ಬಂದು ವೇಟಿಂಗಲ್ಲಿ ಇದ್ದೀನಿ. ಈ ಥರ ಆಕ್ಸಿಡೆಂಟ್ ಆದಮೇಲೆ ನಿಜವಾಗ್ಲೂ ಟ್ರೈನಲ್ಲಿ ಹೋಗಿದ್ದು ಫಸ್ಟ್ ಟೈಮು. ಅದರಲ್ಲೂ ಅಷ್ಟು ದೂರ, ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟ್ರು ಇಲ್ಲಿವರೆಗೂ ಎಲ್ಲೂ ಹೋಗೋ ಹೋಗೇ ಇಲ್ಲ. ಸೊ ನಾನು ಚೆನ್ನಾಗಿರೋ ಕೂಡ ಟ್ರೈನ್ ಹತ್ತೇ ಇಲ್ಲ. ಕಾಲಲ್ಲಿ ಫೀಲ್ ಮಾಡಬೇಕಾಗಿತ್ತು ನಾನು. ಆ್ಯಕ್ಚುಲಿ ಕಾಲಲ್ಲಿ ಫೀಲ್ ಮಾಡೋದಕ್ಕೆ ಇವಾಗ ಕಾಲಿದ್ರು ವೇಸ್ಟ್ ಅನ್ನೋ ಥರ ಆಗ್ಬಿಟ್ಟಿದೆ. ಬಟ್ ಚೆನ್ನಾಗಿರುವಾಗ ಟ್ರೈನ್ ಹತ್ತಬೇಕಾಗಿತ್ತು ಅಂದ್ಕೊಂಡೆ. ಬಟ್ ಒಂದಿನನೂ ಹತ್ತಕ್ಕಾಗಲಿಲ್ಲ. ಬಟ್ ಈ ಥರ ಆದಮೇಲೆ ವೀಲ್ ಚೇರ್ ಸಮೇತ ಹತ್ತಿಸ್ತಾಯಿದ್ರು ನನಗೆ ಟ್ರೈನು. ಸೊ ಒಂದು ಕಡೆ ಬೇಜಾರಾಗ್ತಾಯಿತ್ತು. ಟ್ರೈನ್ ಇಳಿದಾಗ ಕರೆಕ್ಟಾಗಿ ನಾಲ್ಕೂವರೆ ಆಗಿತ್ತು. ಮೆಟ್ರೋ ಸ್ಟೇಷನ್ ಓಪನ್ ಇರುತ್ತಾ ಅಂತ ನೋಡ್ದು. ಮೆಟ್ರೋ ಓಪನ್ ಆಗೋದು ಯಶವಂತಪುರದಲ್ಲಿ ಕರೆಕ್ಟಾಗಿ ಐದು ಗಂಟೆಗಂತೆ. ಎಲ್ಲರೂ ವೇಟಿಂಗ್ ಮಾಡ್ತಾಯಿದ್ರು. ನಾವು ಅವ್ರ ಜೊತೆ ವೆಯ್ಟ್ ಮಾಡ್ಕೊಂಡು ಹತ್ಕೊಂಡ್ರೆ ಅದು ಎರಡೇ ಸ್ಟಾಪ್ ಹೋಗ್ಬೇಕಾ. ಆಮೇಲೆ ರೋಡಿಗೆ ಇಳಿದ್ಬಿಟ್ಟು ಮತ್ತೆ ಅಲ್ಲಿ ಆಟೋ ಬುಕ್ ಮಾಡಿ ಒಂದು ಲಗೇಜೆಲ್ಲ ಹಾಕ್ಬಿಟ್ಟು ಆಟೋಯಿಂದ ಹೋಗೋಣ ಅಂದರೆ ಅವನು ಸ್ಪೀಡಾಗಿ ಹೋಗ್ಬಿಡೋಣ. ಆಮೇಲೆ ಹೆಂಗೋ ರೋಡ್ ಕ್ರಾಸ್ ಮಾಡಿಬಿಟ್ಟು ತೊಗೊಂಡು, ಫುಲ್ಲು ಹೈವೇ ರೋಡಲ್ವ ಅದು. ಸೊ ನಾನು ಬೇರೆ ಹೆಲ್ಮೆಟ್ ಇಲ್ಲ, ನನಗೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿತ್ತು. ಆಮೇಲೆ ಏನು ಮಾಡಿದೆ, ನಾನು ಒಳಗಡೆಗೆ ತೊಗೊಂಬಿಟ್ಟು ಅಲ್ಲಿಂದ ಹತ್ರ ಆಗ್ಬಿಡ್ತು, ಹಂಗೆ ಬಂದುಬಿಟ್ಟೆ ನಾನು. ಸೊ ಬರೋವಾಗ ಬೆಳ ಬೆಳಗ್ಗೆ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಒಂದೇ ಅವರ್ ರೆಸ್ಟ್ ಮಾಡಿದ್ದು, ರೆಸ್ಟ್ ಮಾಡೋಕ್ಕಾಗಿಲ್ಲ. ಮುದ್ದೆನೂ ಸಾಂಬಾರು ಕೊಟ್ಟಿದ್ದಾರೆ. ನಾವು ಪಾಪ ಹೇಳೂ ಇಲ್ಲ ಅವ್ರಿಗೆ ಬರ್ತೀವಿ ಅಂತ. ಯಾ ಅವರು ಮನೆಯವ್ರು ಮಾಡ್ಕೊಂಡಿದ್ರಂತೆ, ಕೊಡ್ತೀನಿ ಅಂದರು, ಬೇಡ ಅಂದ್ರೂ ಪರವಾಗಿಲ್ಲ ಹೊರಗಡೆ ತರ್ತೀನಿ ಇವತ್ತು ಒಂದಿನ ಇಬ್ಬರಿದ್ದೀವಿ ಅಂದೆ. ಇಲ್ಲ ಪರವಾಗಿಲ್ಲ ಕೊಡ್ತೀನಿ ಅಂದರು. ಆಮೇಲೆ ರೈಸ್ಗೆ ಇಟ್ಕೊಂಡಿದ್ದೀನಿ, ಸಾಂಬಾರು ಕೊಟ್ಟಿದ್ರಲ್ಲ, ಸೊ ರೈಸ್ ಅವನಿಗಾಗುತ್ತೆ, ನನಗೆ ಮುದ್ದೆ ತಿನ್ಕೊತೀನಿ.
ನಿನ್ನೆ ತಗೊಂಡೆ. ಅವನಿಗೆ ಕೇಳ್ತಾ ಇದ್ದ, ಮಮ್ಮಿ ಬರುವಾಗ ಏನಾದ್ರು ತಗೊಂಡು ಬಾ ಅಂತ. ಅಯ್ಯೋ, ಎಲ್ಲೆಲ್ಲ ಉದುರೋಗ್ಬಿಡ್ತೈತೆ. ಅದಕ್ಕೆ ಇದನ್ನು ತಗೊಂಡು ಬಂದಿದ್ದೀನಿ. ಇದನ್ನು ಎಷ್ಟು ದಿನ ಬಿಡ್ತಾನೋ ಗೊತ್ತಿಲ್ಲ, ಎಲ್ಲನೂ ಬೇಗ ಬೇಗ ಇದು ಮಾಡಿಬಿಡ್ತಾನೆ. ಅವ್ನ ತೀಟೆ ಜಾಸ್ತಿ, ಎಲ್ಲ ಕಿತ್ತಾಕ್ಬಿಟ್ಟು ಅದ್ರ ಪಾರ್ಟ್ಸ್ ಎಲ್ಲ ಮುರಿದು ಮೂಲೆಗೆ ಹಾಕಿರ್ತಾನೆ. ಇದನ್ನು ತಗೊಂಡೋದ್ರೆ ಯಾವಾಗ ಮುರಿದು ಮೂಲೆಗೆ ಹಾಕ್ತಾನೋ ಗೊತ್ತಿಲ್ಲ. ಹಾಯ್, ಹಲೋ, ಗುಡ್ ಮಾರ್ನಿಂಗ್. ಇವತ್ತು ನೂರ ಇಪ್ಪತ್ತೊಂದನೇ ದಿನದ vlog. ಸೊ ನಿನ್ನೆ ಎಲ್ಲ ಶಿವಮೊಗ್ಗ ಸ್ಟಾಲ್ ಇತ್ತು. ಸೊ ನಿನ್ನೆ ನೈಟ್ ಹನ್ನೊಂದು ಗಂಟೆಗೆ ಟ್ರೈನ್ ಹತ್ತಿದ್ದಕ್ಕೆ ಬೆಳಗಿನ ಜಾವ ಕರೆಕ್ಟಾಗಿ ನಾಲ್ಕೂವರೆಗೆ ಟ್ರೈನ್ ಇಳ್ತಿತ್ತು. ಬೆಳಗ್ಗೆಯಿಂದನೂ ಫುಲ್ಲು ರೆಸ್ಟ್ ಮಾಡಿದ್ದೀನಿ. ಸರಿಯಾಗಿ ನಿದ್ದೆನೂ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಎದ್ದು ರೈಸ್ ಕಿಟ್ಟು ಅವ್ರು ಸಾಂಬಾರು ಕೊಟ್ಟಿದ್ರಲ್ಲ, ಸ್ವಲ್ಪ ಅದೆಲ್ಲ ಮಾಡಿ ಮತ್ತು ಬೆಡ್ಡಿಗೆ ಹೋದೆ. ಕ್ಲಾಸ್ ಸ್ಟಾರ್ಟ್ ಮಾಡೋಣ ಆನ್ಲೈನ್ ಕ್ಲಾಸಸ್ ಅಂತ. ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡೋದಕ್ಕೆ ಯಾರೂ ಫ್ರೀ ಇಲ್ಲ ಗ್ರೂಪಲ್ಲಿ, ಯಾರೂ ಮೆಸೇಜ್ ರಿಪ್ಲೈ ಮಾಡಲಿಲ್ಲ. ಅದಕ್ಕೆ ನೋಡೋಕಂಟ ನೋಡ್ಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ ನಾನು. ಆರಾಮಾಗಿ ಮಲ್ಕೊಂಡಿದ್ದೆ. ಮಲಗಿ ಒಂದು ನಾಲ್ಕೂವರೆ ಅಷ್ಟರಲ್ಲಿ ಎದ್ದೆ. ಸೊ ಇವನು ರಾಮಕೃಷ್ಣ ಹೋದ. ಸೊ ಅವನು ಊರಿಗೆ ಹೋದ. ಅವನು ಹೋದಾದ್ಮೇಲೆ ನಾನೊಂದಷ್ಟು ಕೆಲಸ ಇತ್ತು, ಈಚೆ ಎದ್ದು ಬಂದು ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಮತ್ತು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ. ತಿರುಗು ಮತ್ತೆ ಹೋಗಿ ಬೆಡ್ಡಲ್ಲಿ ಮಲ್ಕೊಂಡೆ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಇಷ್ಟಾದಮೇಲೆ ಈಚೆ ಬಂದಿದ್ದೀನಿ. ಇವಾಗ ಬಂದು ಸ್ನಾನಕ್ಕೆ ಹೋಗಬೇಕು. ಟೂ ಡೇಸಿಂದ ಸ್ನಾನ ಇಲ್ಲ, ಏನಿಲ್ಲ. ಅಲ್ಲಿ ಕ ಇದಕ್ಕೆ ಹೋದ್ಮೇಲೆ, ಸ್ಟಾಲ್ಗೆ ಹೋದ್ಮೇಲೆ. ಸೊ ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡಬೇಕು. ಸ್ನಾನ ಮುಗ್ದಾದ್ಮೇಲೆ ಸ್ವಲ್ಪ ಪಾತ್ರೆ ತೊಳೆದಿದೆ, ತೊಳೆಯೋಕ್ಕಾಗಲ್ಲ ಅನ್ಕೋತೀನಿ, ಗೊತ್ತಿಲ್ಲ. ಆ ಪಾತ್ರೆ ತೊಳೆಯೋಷ್ಟು ಇದಾಗ್ತಿಲ್ಲ, ಬ್ಯಾಕ್ ಪೇನ್ ತುಂಬ ಜಾಸ್ತಿ ಆಗ್ತಿದೆ. ಅದಕ್ಕೆ ಬಾಡಿ ಪೇನ್ ಇರೋದ್ರಿಂದ ಸ್ನಾನ ಮಾಡಿದ್ರೆ ಆರಾಮ್ ಅನಿಸುತ್ತೆ. ಆಮೇಲೆ ಆಮೇಲೆ ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ವೀಡಿಯೋನೂ ಅಷ್ಟೇನಿಲ್ಲ, ಜಾಸ್ತಿ ಏನು ವೀಡಿಯೋ ಮಾಡಿಲ್ಲ. ಯಾಕಂದರೆ ಏನು ಕೆಲಸನೂ ಅದು ಕ್ಲೀನ್ ಮಾಡೋದೊಂದು ಸ್ವಲ್ಪ ಮಾಡ್ಬೋದಾಗಿತ್ತು, ಬಟ್ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಇವಾಗ ಹೋಗಿ ಸ್ನಾನ ಮುಗಿಸ್ಕೊಂಡು ಬರ್ತೀನಿ. ಸ್ವಲ್ಪ ಕೆಲಸ ಎಲ್ಲ ನೋಡೋಣ ಆಗುತ್ತಾ ಇಲ್ವಾ ಅಂತ. ಆಗಿಲ್ಲ ಅಂದರೆ ಫುಲ್ ರೆಸ್ಟ್ ಮಾಡಿಬಿಡ್ತೀನಿ. ಕ್ಲಾಸು ಮಧ್ಯಾಹ್ನ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಸಾಯಂಕಾಲಕ್ಕೆ ಟೈಮಿಗೆ ಹಾಕ್ಕೊಂಡು ಮಾಡೋಣ ಏಳುವರೆಗೆ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿದರೆ ಒಬ್ಬರು ಬೇಡ ಅಂದರು, ಇನ್ನೊಬ್ಬರು ಹೊರಗಡೆ ಇದ್ದೀನಿ ಅಂದರು. ಸೊ ಇಬ್ರಿಗೆ ವೇಸ್ಟ್ ಆಗುತ್ತೆ ಕ್ಲಾಸ್ ಮಾಡಿದರೆ. ಅದರಿಂದ ಏನು ಮಾಡಿದೆ, ಬೇಡ ನಾಳೆನೇ ಮಾಡ್ತೀನಿ, ಒಂದೂವರೆಗೆ ಸ್ಟಾರ್ಟ್ ಮಾಡೋಣ, ಮಧ್ಯಾಹ್ನ ಮೂರು ಗಂಟೆಗೆ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಇದನ್ನು ಮಾಡಬೇಕಾಗುತ್ತೆ. ಇವಾಗ ನಾನು ಟೂ ಡೇಸು ಸ್ಟಾಲ್ ಇದೆ ಅಂತ ರಜೆ ಹಾಕಿದ್ದೆ. ಸೊ ಇವಾಗ ಅವ್ರಿಗೂ ಏನಾದ್ರು ಕೆಲಸ ಇದ್ದಾಗ ನಾನು ರಜೆ ಕೊಡಬೇಕಾಗತ್ತೆ. ಅವ್ರು ನನಗೆ ರಜೆ ಕೊಟ್ಟಂಗೆ ನಾನು ಅವ್ರಿಗೆ ರಜೆ ಕೊಡೋದು. ಸೊ ಈ ಥರ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಸೊ ಒಂದಷ್ಟು ಜ್ಯುವೆಲರಿ ಎಲ್ಲ ಹಂಗಂಗೆ ತುಂಬ್ಕೊಂಡು ಬಂದು ಆ ಸೂಟ್ ಕೇಸಲ್ಲಿ ಇಟ್ಬಿಟ್ಟಿದ್ದೀನಿ. ಇವಾಗ ಆ ಸೂಟ್ ಕೇಸಿಂದ ತೆಗೆದು ಎಲ್ಲ ಮಾಡಬೇಕು, ಬಟ್ ನಾನು ಇವಾಗ ಮಾಡೋಕ್ಕಾಗಲ್ಲ. ಇನ್ನೊಂದು ಎರಡು ಮೂರು ದಿನ ಟೈಮ್ ತೊಗೊಂಡು ಆ ಸೂಟ್ ಕೇಸಿಂದ ಒಂದೊಂದು ಬೇರ್ಪಡಿಸಿ ಒಂದೊಂದು ಇದಕ್ಕೆ ಹಾಕಬೇಕಾಗುತ್ತೆ. ಸೊ ಏನು ಮಾಡ್ತಾರೆ ಗೊತ್ತಾ, ಸ್ಟಾಲಲ್ಲಿ ಒಂದು ಟ್ರೇಲಿ ಇಟ್ಟಿರೋದನ್ನೇ ಇನ್ನೊಂದು ಟ್ರೇಗೆ ಹಾಕ್ಬಿಟ್ಟಿರ್ತಾರೆ. ಇನ್ನೊಂದು ಟ್ರೇಯಿಂದ ಏನು ಮಾಡ್ತಾರೆ ಅಂದರೆ ಆ ಬ ಇದರೊಳಗೆ ಲಾಸ್ಟು ಒಂದು ಟೇಬಲಿಂದ ಈ ಲಾಸ್ಟ್ ಎಂಡಿಗೆ ಬಂದುಬಿಟ್ಟಿರುತ್ತೆ ಒಂದೊಂದು ಜ್ಯುವೆಲರಿ. ಸೊ ಹಂಗೆ ಮಾಡಿಬಿಟ್ಟಿರ್ತಾರೆ. ಕೆಲವೊಂದು ಕವರ್ ತೆಗೆಯೋದು ಹಾಕೋದು ಮಾಡಿಬಿಟ್ಟು ಕವರೆಲ್ಲ ಹೋಗಿಸ್ಬಿಡ್ತಾರೆ. ಮತ್ತು ಅದನ್ನು ಇನ್ನೊಬ್ರು ನೋಡೋಕೆ ಬರ್ತಾರೆ, ಕೆಳಗಡೆ ಬೀಳಿಸ್ಬಿಡ್ತಾರೆ, ಹೊಡೆದಾಕ್ಬಿಡ್ತಾರೆ. ಹೀಗೆಲ್ಲ ಆಗುತ್ತೆ ಒಂದೊಂದು ಸಾರಿ ಸ್ಟಾಲಲ್ಲಿ. ಬಟ್ ಇದು ಮಣ್ಣು ಅನ್ನೋದು ಡೆಲಿಕೇಟೆಡ್ ಇರುತ್ತೆ, ಅದನ್ನು ಹುಷಾರಾಗಿ ನಿಭಾಯಿಸಬೇಕು. ನನಗೆ ತುಮಕೂರು ಸ್ಟಾಲಲ್ಲಿದ್ದಾಗ ಹತ್ತು ಹದಿನೈದು ವರ್ಷದಿಂದ ಯೂಸ್ ಮಾಡ್ತಿರೋರು ಬಂದು ನನ್ನ ಹತ್ರ ಟೆರಕೋಟ ಜ್ಯುವೆಲರಿ ತೊಗೊಂಡು, ಸೊ ತುಂಬ ಖುಷಿ ಆಯಿತು. ಅಷ್ಟು ವರ್ಷ ಯೂಸ್ ಮಾಡಿದ್ದೀನಿ, ಏನೂ ಆಗಿಲ್ಲ ಅಂತ ಹೇಳಿದ್ರು. ಸೊ ಅದೊಂದು ನೋಡಿ, ಕೆಲವೊಬ್ಬರು ತಗೊಂಡ್ರೆ ಒಡೆದೋಗುತ್ತಾ, ಒಡೆದೇ ಒಡೆದು ಹೊಡೆಯುತ್ತೆ, ಮಣ್ಣಿನ ಮೇಲೆ ಒಡೆದೇ ಹೊಡೆಯುತ್ತೆ. ಸೊ ಆ ಮಣ್ಣನ್ನು ಹೆಂಗೆ ಯೂಸ್ ಮಾಡಬೇಕು, ಎಷ್ಟು ನೀಟಾಗಿ ಇಟ್ಕೊಂಡ್ರೆ ಅದು ನಮಗೆ ಬಾಳಿಕೆ ಬರುತ್ತೆ ಅನ್ನೋದು ಗೊತ್ತಿದ್ದರೆ, ಅದ್ರ ಬಗ್ಗೆ ಅರಿವಿದ್ದರೆ ಮಾತ್ರ ನಾವು ಯಾವುದೇ ವಸ್ತುನ ಯೂಸ್ ಮಾಡೋಕ್ಕೆ ಸಾಧ್ಯ. ಸೊ ಹಂಗೆ ಅವ್ರು ಹತ್ತು ಹದಿನೈದು ವರ್ಷ ಯೂಸ್ ಮಾಡಿದ್ದಾರೆ ಅಂದರೆ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಿದೆ. ಸೊ ಹೆಂಗೆ ಯೂಸ್ ಮಾಡಬೇಕು, ಎಷ್ಟು ನೀಟಾಗಿ ಅದನ್ನು ಮೇಂಟೈನ್ ಮಾಡಬೇಕು, ಬೀಳಿಸದೇ ಇರೋ ಥರ ಹೆಂಗೆ ಮೇಂಟೈನ್ ಮಾಡೋದು ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ನೋಡಿ, ನಾವು ಮೂರು ಮೂರು ದಿವಸಕ್ಕೆ ಬೀಳ್ಸಿ ಹೊಡೆದಾಕ್ಬಿಡ್ತೀವಿ ಹೇಳಬೇಕು ಅಂದರೆ. ಕೆಲವೊಂದು ಹಂಗೆ ಕೈ ತಪ್ಪಿ ಬಿದ್ದೋಗ್ಬಿಡುತ್ತೆ. ಬಟ್ ಅವರು ಅಷ್ಟು ವರ್ಷ ಹೆಂಗೆ ಯೂಸ್ ಮಾಡಿರ್ಬೋದು ಅಂತ ಯೋಚನೆ ಮಾಡ್ಬೇಕು ನಾವು. ಸೊ ಅವ್ರು ತುಂಬ ಹಾಕೊಳ್ಳಲ್ಲ, ಬಟ್ ಹಾಕೊಳ್ಳೋವಾಗಾದ್ರೂ ನೀಟಾಗಿ ಅದನ್ನು ಮೇಂಟೈನ್ ಮಾಡ್ತಾ ಇರ್ತಾರೆ. ಟೆರಕೋಟ ಜ್ಯುವೆಲ್ಲರಿ ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ಎಷ್ಟು ವರ್ಷ ಬೇಕಾದ್ರೂ ಯೂಸ್ ಮಾಡ್ಬೋದು. ಬೀಳಿಸ್ದೆ ಒಂದಿದ್ದರೆ, ಆಮೇಲೆ ಮೇಲೆ ಕಲರ್ ಹೋಗೋದು ಇಂಥದ್ದು ಎಲ್ಲ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ಎಷ್ಟೇ ವರ್ಷ ಯೂಸ್ ಮಾಡಿದರೂ ಏನೂ ಆಗೋಲ್ಲ. ಬಟ್ ನೀಟ್ ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿ ಬಬಲ್ ರ್ಯಾಪೋ ಇಲ್ಲ ಹತ್ತಿ ಒಳಗೋ ನೀಟಾಗಿ ಇಟ್ಬಿಟ್ಟು ಅದ್ರ ಜೊತೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಯಾವುದನ್ನು ಮಿಕ್ಸ್ ಮಾಡಬಾರ್ದು. ಮಿಕ್ಸ್ ಮಾಡಿದರೆ ಏನಾಗುತ್ತೆ, ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಯಾಕಂದರೆ ಮಣ್ಣಿನ ಜ್ಯುವೆಲರಿ ಆದಮೇಲೆ ಅದ್ರ ಮೇಲೆ ಪೇಂಟ್ ಕಿತ್ತು ಬರೋವಂಥ ಚಾನ್ಸಸ್ ಇರುತ್ತೆ. ಯಾವಾಗ ಅಂದರೆ ಆರ್ಟಿಫಿಷಿಯಲ್ ಜ್ಯುವೆಲರಿ ಎಲ್ಲ ಗಟ್ಟಿ ಇರುತ್ತಲ್ಲ, ಅದೆಲ್ಲ ಹೋಗಿ ಅದಕ್ಕೆ ತಾಟಿ ತಾಟಿ ಏನಾಗುತ್ತೆ, ಪೇಂಟ್ ಕೀಳೋ ಚಾನ್ಸಸ್ ಇರುತ್ತೆ. ಸೊ ಹುಷಾರಾಗಿ ಬೇರೆ ಬಾಕ್ಸಿಗೆ ಹಾಕಿ ಇಡಬೇಕಾಗತ್ತೆ. ನನಗೆ ಸ್ಟಾಲಲ್ಲಿ ಬಂದವ್ರು ಕೆಲವೊಬ್ಬರು ಕೇಳೋದು ಒಂದು ಕ್ವಶನ್, ಬಿದ್ದರೆ ಒಡೆದೋಗುತ್ತಾ ಅಂತ. ಬಿದ್ದರೆ ಒಡೆದೋಗುತ್ತೆ, ಆದರೆ ಇದನ್ನು ನೀಟಾಗಿ ಮೇಂಟೈನ್ ಮಾಡಿ ತುಂಬ ವರ್ಷ ಯೂಸ್ ಮಾಡೋರು ಇದ್ದಾರೆ ಅಂತ ಹೇಳಿದ್ರೆ, ಒಡೆದೋಗುತ್ತೆ ಅಂತ ಹೇಳಿದ ತಕ್ಷಣವೇ ಒಬ್ರೊಬ್ಬರು ಹೊರ್ಟೋಗ್ಬಿಡ್ತಾಯಿದ್ರು, ಅವ್ರ ಮುಖದ ಎಕ್ಸ್ಪ್ರೆಷನ್ನೇ ಚೇಂಜ್ ಆಗಿಬಿಡ್ತಾಯಿತ್ತು. ಕೆಲವೊಬ್ರು ಹಂಗೆ ಮಾಡ್ತಿರ್ಲಿಲ್ಲ, ಇಲ್ಲ ಟೆರಕೋಟ ಜ್ಯುವೆಲರಿ ಅಂತ ನಂದು ಬ್ಯಾನರ್ ನೋಡ್ಬಿಟ್ಟು ಇಷ್ಟಪಟ್ಟು ತಗೊಳ್ತಾಯಿದ್ರು. ಯಾಕಂದರೆ ಆ ಬ್ಯಾನರ್ ನೋಡಿದ ತಕ್ಷಣ ಅವ್ರಿಗೆ ಇಷ್ಟ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಬೇಕು ಅಂತಲೇ ಅವರು ಒಂದಷ್ಟು ಪರ್ಚೇಸ್ ಮಾಡ್ತಾಯಿದ್ರು. ತುಂಬ thanks ಅವ್ರಿಗೆಲ್ರಿಗೂ. ಅಲ್ಲಿ ತುಂಬ ಸೇಲಾಗಿದ್ದು ಅಂತ ಹೇಳಿದ್ರೆ ನನ್ನ ಸಬ್ಸ್ಕ್ರೈಬರು ಮತ್ತು ನನ್ನ ಎಫ್ ಇಯಲ್ಲಿ ಫಾಲೋ ಮಾಡೋವಂಥವ್ರು ಅಂಥವರೇ ತುಂಬ ಜನ ತಗೊಂಡ್ರು. ಸೊ ಇಷ್ಟು ಜನ ನನಗೆ ಫಾಲೋ ಮಾಡ್ಕೊಂಡು ಅಲ್ಲಿವರೆಗೂ ನೋಡೋಕ್ಕೆ ಬರ್ತಾರೆ ಅಂತ ದೇವರನ್ನೇ ಅಂದ್ಕೊಂಡಿರಲಿಲ್ಲ. ಕೆಲವೊಬ್ಬರು ನಾನು ಹಾಕಲ್ಲ ಅದನ್ನು, ಬಟ್ ನಿಮಗೋಸ್ಕರ ನೋಡೋಕ್ಕೆ ಬಂದಿದ್ದೀನಿ ಅಂತ ಮಾತಾಡ್ಸೋಕ್ಕೆ ಬಂದಿದ್ದರು. ಸೊ ಅವರು ಅವ್ರಿಗೂ ಕೂಡ ತುಂಬ thanks. ಯಾಕಂದರೆ ಇಷ್ಟು ದಿನ ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಏನು ಮಾಡ್ತೀನಿ, ಹೆಂಗೆ ಬದುಕ್ತಾಯಿದ್ದೀನಿ ಅನ್ನೋದನ್ನ ತೋರಿಸಿರೋದಕ್ಕೆ ಇವತ್ತು ಅವರಿಗೆಲ್ಲ ಗೊತ್ತಾಗಿದೆ ನಾನೇನು ಅಂತ. ಸೊ ಅವ್ರಿಗೆಲ್ಲ ನಿಜವಾಗ್ಲೂ thanks ಹೇಳಬೇಕು. ಯಾಕಂದರೆ ಅಷ್ಟು ದೂರ ಬಂದು ನನ್ನ ನೋಡಿದ್ದಾರೆ. ನಾನು ಅಷ್ಟು ದೂರ ಹೋಗಿದ್ದೀನಿ ಅನ್ನೋದಕ್ಕಿಂತ ಕೆಲಸ ಬಿಡು ಮಾಡ್ಕೊಂಡು ನನ್ನ ನೋಡೋಕೆ ಬಂದಿದ್ರಲ್ಲ, ಅದಕ್ಕೋಸ್ಕರ. ನನಗೆ ನಿಜವಾಗ್ಲೂ ಫೋಟೋ ವೀಡಿಯೋಸ್ ಮಾಡೋಕ್ಕೆ ಟೈಮೇ ಆಗ್ತಾಯಿಲ್ಲಪ್ಪ. ಮನೆ ಕೆಲಸ, ನನ್ನ ಕಾಲು ರೆಸ್ಟಲ್ಲಿ ಇಟ್ಕೋಬೇಕು, ಅದು ಇದು ಕೆಲಸಗಳು ಏನಾದ್ರು ಒಂದು ಇದ್ದೇ ಇರುತ್ತೆ. ಸೊ ದಿನ ಹೆಂಗೆ ಕಳೀತಾ ಇದೆ ಅಂತ ಗೊತ್ತಾಗ್ತಾಯಿಲ್ಲ. ಸೊ ಇನ್ಮೇಲೆ ಇವಾಗ ನಂದು ಸ್ಟಾಲ್ ಮುಗೀತು. ಸೊ ಇನ್ಮೇಲೆ ನಾನು ಸ್ವಲ್ಪ ಫ್ರೀಯಾಗಿರಬೇಕು, ಯಾಕಂದರೆ ಫ್ರೀಯಾಗಿರ್ತೀನಿ. ಮತ್ತು ಕ್ಲಾಸಸ್ ಕೂಡ ನಡೀತಾ ಇದೆ ಇವಾಗ. ಫಿಫ್ತ್ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಸೊ ಅವ್ರಿಗೆ ಫಸ್ಟ್ ಕ್ಲಾಸ್ ಮಾಡಿಬಿಟ್ಟು ಮಧ್ಯದಲ್ಲಿ ಎರಡು ದಿನ ನಾನು ರಜಾ ಕೊಟ್ಟಿದ್ದೆ ಸ್ಟಾಲ್ ಇರೋದ್ರಿಂದ. ಮತ್ತು ನಾಳೆಯಿಂದ ಮತ್ತೆ ಸ್ಟಾರ್ಟ್ ಆಗ್ತಿದೆ. ಮತ್ತು ಅವ್ರಿಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ನಿಜವಾಗ್ಲೂ ನನ್ನ ಸ್ಟೂಡೆಂಟ್ ಎಲ್ಲ ಒಳ್ಳೆಯವರೇ ಸಿಗ್ತಾರೆ. ಸೊ ತುಂಬ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರೆ ನನ್ನ ಸಿಚುವೇಶನ್ ನೋಡಿ. ಮತ್ತು ಜ್ಯುವೆಲರಿ ಫೋಟೋಸ್ನ ಕೇಳ್ತಾರೆ ಕೆಲವೊಬ್ಬರು, ಅವ್ರಿಗೆ ನನಗೆ ಹಾಕೋಕ್ಕಾಗಿರಲ್ಲ ಹೋಗಿ ವಾಟ್ಸಪ್ಪಲ್ಲೆಲ್ಲ. ಸೊ ಇವಾಗ ಏನು ಮಾಡ್ತೀನಿ ಅಂದರೆ, ನಾಯಿ ಬಾಗಿಲು ಕೆರಿತೈತೆ, ನೋಡೋಣ ಇರಿ. ನಾನು ಹೆದ್ರುಕೊಂಡೆ ಏನಪ್ಪ ಇದು ಅಂತ. ಅಯ್ಯೋ ನಿಮ್ಮ ಅಜ್ಜಿ, ನಾನು ಹೆದ್ರುಕೊಂಡೆ. ಏಯ್ ಹೋಗಲಿ, ಬೈತಾರೆ ಹೋಗೋ, ಹೊಡಿತಾರೆ ಅವರು, ಹೋಗೋಗು. ಅಯ್ಯೋ ಎಲ್ಲ ಬಂದ್ಬಿಟ್ಟವ್ರಲ್ಲೋ. ಏಯ್ ಯಾಕೋ ತಳ್ತೀರ ಬಾಗ್ಲನ್ನ, ಏಯ್ ಹೋಗ್ರಲಿ, ಏಯ್ ಹೋಗ್ರು, ಆಮೇಲೆ ಬಂದು ಹಾಕ್ತೀನಿ, ಸ್ವಲ್ಪ ಅನ್ನ ಐತೆ ಹೋಗಿ ಹಾಕ್ತೀನಿ, ಬರ್ತೀನಿ ನಡಿ. ಅಯ್ಯೋ ಯಪ್ಪ, ಇನ್ನು ಅವರು ನೋಡಿದ್ರೆ ಮುಗೀತು ಕತೆ ಮೇಲೆ. ಅಯ್ಯೋ ನೋಡಿ ಹೆಂಗೆ ಕೆರಿತಾ ಇದ್ದಾರೆ. ಲೈ ಬಾಗ್ಲು ಹೋಯ್ತಿದ್ಕೊಂಡ್ರು, ಸುಮ್ಮನೆ ಇರು. ಅಯ್ಯೋ ಬಂದರು ಬಂದರು ಬಂದರು, ಹೊಡಿತಾರೆ ಇವಾಗ, ಹೋಗ್ರಿ. ಅಯ್ಯೋ ನಡೀರೋ, ಬಂದು ಬಾ. ಓ ಕಿತ್ತಾಡ್ಬೇಡ್ರ ಕಣ್ರವು, ಇರು ಇರು ಇರು, ಹಾಕ್ತೀನಿ. ಏಯ್ ಬಿಡು ಬಿಡು. ಪಾತ್ರೆ ತೊಳಿಬೇಕು ಇವಾಗ. ಸೊ ಇದೊಂದು ಹೊಸ ತಂದಿದ್ದೀನಿ ಆ್ಯಕ್ಚುಲಿ ಮೊನ್ನೆ, ಮಜ್ಜಿಗೆ ಮಾಡೋಕ್ಕೆ ಚೆನ್ನಾಗಿದೆ, ಈಸಿಯಾಗಿದೆ ಅಂತ. ನೂರು ರೂಪಾಯಿ ಎಲ್ರಿಗೂ ಮಾರ್ತಾಯಿದ್ರು, ನನಗೆ ಏಯ್ಟಿ ರುಪೀಸ್ ಕೊಟ್ಟರು. ನಾಯಿ ನೋಡಿ ಮೇಲೆಲ್ಲ ಹತ್ತಿ ಹತ್ತಿ ಕಾಲೆಲ್ಲ ಊಟ ಹಾಕಕ್ಕೆ ಹೋದಾಗ ಮೇಲ್ಮೇಲೆ ಬೀಳ್ತವೆ ಕೆಸರುಗಾಲಲ್ಲಿ. ಸಿಂಕೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟು ಕ್ಲೀನ್ ಮಾಡಿದ್ದೀನಿ. ಸೊ ಇವಾಗ ಪಾತ್ರೆದೇನೋ ಕೆಲಸ ಮುಗೀತು. ನಾಳೆಗೆ ಇನ್ನೊಂದು ಕೆಲಸ ಇದೆ, ನಾಳೆ ಹೇಳ್ತೀನಿ ಅದೇನಂತ ವೀಡಿಯೋದಲ್ಲಿ. ಹಾಸಿಗೆ ಬಟ್ಟೆ ತೆಗೆದೆ, ಯಾಕೋ ಗೊತ್ತಿಲ್ಲ ಅದ್ರ ಮೇಲೆ ಧೂಳೆಲ್ಲ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿತ್ತು. ಮನೆಯೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ರಲ್ಲ, ಏನೋ ಒಂಥರ ಅದನ್ನು ಚೇಂಜ್ ಮಾಡಿಬಿಡ್ಬೇಕು ಅನಿಸ್ತು, ಅದಕ್ಕೆ ತೆಗೆದ್ಬಿಟ್ಟು. ಮತ್ತು ಬಟ್ಟೆ ಬೇರೆ ಜಾಸ್ತಿ ಬಿದ್ದಿದ್ದಾವೆ. ನೋಡಿದರೆ ಅವ್ರು ಕೆಲಸದವರು ಅವ್ರಿಗೆ ಟೈಮ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೆ ಅವ್ರು ನೈಟ್ ಹೊತ್ತು ಬರ್ತಾಯಿದ್ದು, ಟೈಮ್ ಆಗ್ತಿಲ್ಲ ಅಂತ ಬಂದೇ ಇಲ್ಲ ನೋಡಿ. ಅದಕ್ಕೆ ಬರಲ್ಲ ನಮ್ಗೆ ಆಗ್ತಿಲ್ಲ ಅಂತ ಅಂದರು. ಇವಾಗ ಬೇರೆ ಕೆಲಸದವ್ರು ನೋಡಬೇಕು, ಯಾರು ನೋಡೋದು ಏನೋ ಒಂದು ಗೊತ್ತಾಗ್ತಿಲ್ಲಪ್ಪ. ನಾನು ಅದಕ್ಕೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡೆ, ಪಾತ್ರೆ ಗೀತ್ರೆ ಏನು ತೊಳೆಯೋದು ಬೇಡ, ಮನೆದು ಏನು ಮಾಡೋದು ಬೇಡ, ಯಾಕಂದರೆ ನಾನೇ ಮಾಡ್ಕೋತೀನಿ, ಅದೆಲ್ಲ ಮೊದಲು ಮಾಡ್ತಾಯಿದ್ನಲ್ಲ, ಬರೀ ಬಟ್ಟೆ ಒಗ್ಕೊಡಿ ಅಂತ ಹೇಳಿದೆ. ಅದಕ್ಕೂ ಆಗಲ್ಲ ನಮಗೆ, ಮನೇಲಿ ಬರೋ ಅಷ್ಟ್ರಲ್ಲಿ ಕೆಲಸ ಜಾಸ್ತಿ ಇರುತ್ತೆ ಅಂದರು. ಕೆಲಸ ಜಾಸ್ತಿ ಇದೆ, ಮನೇಲೂ ಆಗುತ್ತೆ, ಆಮೇಲೆ ಹೊರಗಡೆನೂ ಕೆಲಸ ಮಾಡ್ಕೊಬರ್ಬೇಕು ಅಂತ ಅಂದರು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಇವಾಗ ಯಾರನ್ನಾದ್ರೂ ಬೇರೆಯವ್ರು ನೋಡಬೇಕು. ಬೇರೆಯವ್ರನ್ನ ಎಲ್ಲಿ ನೋಡಬೇಕು ಅಂತ ನನಗೂ ಗೊತ್ತಾಯ್ತಲ್ಲ, ನೋಡಬೇಕು. ಯಾರಿಗಾದ್ರು ಒಂದು ವಾರಕ್ಕೆ ಒಂದು ಸಾರಿ ಬಟ್ಟೆ ಒಗ್ಕೊಡೋಕ್ಕೆ ಹೇಳಬೇಕು. ಯಾಕಂದರೆ ಕಾಲಿಗೆ ನೀರು ಬಿಡಬಾರ್ದು, ನೀರು ಬಿದ್ದರೆ ಗೊತ್ತಲ್ಲ ಗಾಯ ವಾಸಿ ಆಗಲ್ಲ ಅಂತ. ಸೊ ಎಡಗಡೆ ಗಾಯ ವಾಸಿಯಾಗಿದೆ, ತೋರಿಸ್ತೀನಿ ಗಾಯ ಹೆಂಗಿದೆ ಅಂತ ಪೊಸಿಷನು. ಅದೇ ಇಲಿ ಕಚ್ಚಿದ್ದು ಆ ಗಾಯ ವಾಸಿ ಬಂದಿದೆ. ರೈಟ್ ಸೈಡ್ ಗಾಯ ಸುಟ್ಕೊಂಡಿರೋದು ಕೂಡ ಬೆಟರ್ ಆಗಿದೆ. ಅದಕ್ಕೆ ನಾನು ಐದಾರು ದಿನ ವೀಡಿಯೋದಲ್ಲಿ ತೋರಿಸೇ ಇಲ್ಲ ಗಾಯನ. ಸೊ ಇವತ್ತು ಹೆಂಗಿದೆ ಗಾಯದ ಪೊಸಿಷನ್ ಅಂತ ತೋರಿಸ್ತೀನಿ.
ಇವಾಗ ಇಲಿ ಕಚ್ಚಿರೋ ಗಾಯದ ಪೊಸಿಷನ್ ನೋಡೋಣ. ಸೊ ನೋಡಿ ಗಾಯ ಹೆಂಗಿದೆ ಅಂತ. ಸೊ ಮೊದಲು ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ವಾಸಿಗೆ ಬಂದಿದೆ ನೋಡಿ ಪೊಸಿಷನ್ನು. ಪರವಾಗಿಲ್ಲ, ಬೆಟರ್ ಆಗಿದೆ ಅಂತ ಅನ್ನಿಸ್ತು ನನಗೂ.
ಇವಾಗ ಸುಟ್ಟಿರೋ ಗಾಯದ ಪೊಸಿಷನ್ ನೋಡೋಣ. ಸೊ ಎಷ್ಟು ಬೆಟರ್ ಆಗಿದೆ ನೋಡಿ. ಮೊದಲು ನೋಡಿದ್ರೆ ಒಂಥರ ಭಯಾನಕರವಾಗಿತ್ತು, ಇವತ್ತು ಎಷ್ಟೋ ಬೆಟರ್ ಆಗಿದೆ.
ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ಹೊಸಬ್ರು ನನ್ನ ವಿಡಿಯೋ ನೋಡ್ತಿದ್ದಾರೆ, ಅವರೆಲ್ಲ ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.